ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಚ್.ಎಂ. ಕೃಷ್ಣಮೂರ್ತಿಯವರು ಕೆಂಪೇಗೌಡರ ಪುತ್ಥಳಿಗೆ ಪೂಜೆ ಸಲ್ಲಿಸಿ ನಂತರ ದಿನಾಂಕ 29/8/2025 ರಂದು ಮಾಗಡಿಗೆ ಬಂದ ಗಣ್ಯ ವ್ಯಕ್ತಿಗಳು ಯಾರೂ ಕೂಡ ಕೆಂಪೇಗೌಡರ ಪ್ರತಿಮೆಗೆ ಒಂದು ಹಾರ ಕೂಡ ಹಾಕಲಿಲ್ಲ, ಅವರಿಗೆ ಗೌರವ ಸಮರ್ಪಣೆ ಮಾಡದೆ ಅವಮಾನಿಸಿದ್ದಾರೆ ಎಂದು ಬಿರುಸು ನುಡಿಯಿಂದ ಮಾತನಾಡಿದರು. ಮಾಗಡಿಯ ಅಭಿವೃದ್ಧಿ ಬರೀ ಕನಸು ಅಷ್ಟೇ, ಮಾಗಡಿ ಮಣ್ಣಿನಲ್ಲಿ ಸರ್ವಾಧಿಕಾರಿ ಧೋರಣೆ ಸರಿಯಲ್ಲ ಎಂದಿದ್ದಾರೆ. ಇಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದರ್ಶನ ಮಾಡಿ ಮಾಗಡಿಯ ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಚಿಂತಕ ನಾಯಕ ಬರಲಿ ಎನ್ನುವ ದೃಷ್ಟಿಯಿಂದ ಪೂಜೆ ಸಲ್ಲಿಸುವೆ ಎಂದು ಎಚ್.ಎಂ. ಕೃಷ್ಣಮೂರ್ತಿಯವರು ನುಡಿದಿದ್ದಾರೆ.
ಕೆಂಪೇಗೌಡರಿಗೆ, ಸರ್ವಧರ್ಮ ಪ್ರಭು ಮಾಗಡಿ ಕೆಂಪೇಗೌಡರಿಗೆ.
ಮಾಗಡಿನಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ತಂದು ಅನಾವರಣ ಮಾಡಿ ಮರೆತೇ ಹೋಗಿದ್ದಂಥ ಕೆಂಪೇಗೌಡರ ನೆನಪು ಮಾಡಿದಂಥ ಎಚ್.ಎಂ. ಕೃಷ್ಣಮೂರ್ತಿ ಅವರು, ಏನು ಸರ್ ವಿಶೇಷ ಇವತ್ತು?
ಇವತ್ತು ನಮ್ಮ ಮಾಗಡಿ ದಿನೇ ದಿನೇ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಅಭಿವೃದ್ಧಿ ಆದಂಥ ಕೆಲಸಗಳು ಇವತ್ತು ನಶಿಸುವಂಥ ಹಂತಕ್ಕೆ ಈ ಮಾಗಡಿ ಕ್ಷೇತ್ರ ಬಂದಿದೆ. ಇವತ್ತು ಮಾಗಡಿಯಲ್ಲಿ ಅನೇಕ ಗಣ್ಯರು, ಮಹನೀಯರು ಸಹ ಇಲ್ಲಿಗೆ ಬಂದರೂ ಸಹ, ಅಥವಾ ಕೆಂಪೇಗೌಡರಿಗಾಗಲಿ, ಡಾಕ್ಟರ್ ಅಂಬೇಡ್ಕರ್ಗಾಗಲಿ, ಬಸವಣ್ಣವ್ರಿಗಾಗಲಿ ಒಂದು ಮಾಲಾರ್ಪಣೆ ಮಾಡದಂತಹ ಒಂದು ಹೀನಾಯ ಸ್ಥಿತಿಗೆ, ಮನಸ್ಥಿತಿಗೆ ಜನ ಬಂದಿದ್ದಾರೆ ಅಂದರೆ ಇದು ನಾಚಿಕೆಗೇಡಿನ ವಿಷಯ.
ಜನ ಬಂದಿಲ್ಲ, ಗಣ್ಯರು ಬಂದವರು.
ಹಾಗಾಗಿ ಇವತ್ತು ಉಪಮುಖ್ಯಮಂತ್ರಿಗಳು ಬಂದರು, ನಮ್ಮ ರೇಷ್ಮೆ ಇದು ಸಾರಿಗೆ ಸಚಿವರು ಬಂದರು, ಆರೋಗ್ಯ ಇಲಾಖೆಯವರು ಬಂದರು. ಇಷ್ಟೊಂದು ಗಣ್ಯರನ್ನು ನಮ್ಮ ಎಚ್.ಎಂ. ರೇವಣ್ಣರು, ಯಾಕಂದರೆ ಇಲ್ಲಿ ಆಗು ಹೋಗುಗಳನ್ನು ಗೊತ್ತಿದ್ದಂಥವ್ರು, ಬಾಲಕೃಷ್ಣರ ಕೊಟ್ಟಂಥ ನೋವುಗಳನ್ನು ಸಹಿಸ್ಕೊಂಡಂಥವ್ರು, ಇವತ್ತು ಪಕ್ಷ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಅವರಿಗೆ ಬೆಂಬಲವಾಗಿ ನಿಂತು ಸರಿ ತಪ್ಪುಗಳನ್ನು ತಿದ್ದದಂಥ ಹಂತಕ್ಕೆ ಇವರು ಬಂದು ನಿಂತಿದ್ದಾಗ ಬಹಳ ನೋವಾಯಿತು. ಮೊನ್ನೆ ಕಾರ್ಯಕ್ರಮ ಆಯಿತು 29ನೇ ತಾರೀಕು. ಒಂದೇ ಒಂದು ಕೆಂಪೇಗೌಡರ ನಾಡು, ಕೆಂಪೇಗೌಡರ ನುಡಿ, ಕೆಂಪೇಗೌಡರ ಇತಿಹಾಸವನ್ನು ಹೇಳುವಂಥ ಜನನಾಯಕರು ಒಂದು ಹಾರವನ್ನು ಹಾಕುವಂಥ ಪರಿಜ್ಞಾನ ಇಲ್ಲದಂಥ ವ್ಯವಸ್ಥಿತ ಮಾಡ್ಕೊಂಡಿದ್ದಾರೆ ಅಂದರೆ ಇವತ್ತು ಮಾಗಡಿ ಕ್ಷೇತ್ರ ಏನೋ ಅಭಿವೃದ್ಧಿ ಆಗ್ತದೆ ಅಂತ ನಿಮ್ಗೆಲ್ಲರಿಗೂ ಕನಸಿದ್ಯಾ? ನನಗೇನೋ ಆ ಕನಸಿಲ್ಲ. ಯಾಕೆಂದರೆ ಈ ದಿನೇ ದಿನೇ ನೋಡಿದಾಗ ಇವರು ಮಾಡುವಂಥ ಕೆಲಸಗಳು, ನಮ್ಮ ಶಾಸಕರು ತಗೊಳ್ಳುವಂಥ ನಿರ್ಧಾರಗಳು, ಅದು ಯಾರಿಗೂ ಒಂದು ಒಳ್ಳೆಯ ಅಭಿವೃದ್ಧಿ ಆಗ್ತದೆ ಅನ್ನೋ ಒಂದು ವಿಷಯ ನಮಗೆ ಗೊತ್ತಿಲ್ಲ. ಅದರ ಜೊತೆಯಲ್ಲಿ ಇವಾಗ ಹಾಸ್ಪಿಟ್ಲ್ ಕಟ್ಟುವ ಹೆಸರಿನಲ್ಲಿ ಇವತ್ತು ಕೆಂಪೇಗೌಡರ ಶಿಲೆಯನ್ನು ನಾವು ವರ್ಗಾವಣೆಯನ್ನು ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಅವರು ಹೇಳಿದ್ದಾರೆ.
ನಮಗೆ ಏನು ನೋಟಿಸ್ ಕೊಟ್ಟಿಲ್ಲ, ನಾವು ಮಾಡಿದಂಥವ್ರು ಅಥವಾ ಮುಂದೆ ಏನು ಮಾಡಬೇಕು ಅಂತ ವಿಷಯವನ್ನು ಕೊಟ್ಟಿಲ್ಲ. ತೆರವನ್ನು ಮಾಡಿಸ್ತೀವಿ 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 ಅಂತ ಹೇಳ್ತಾ ಕಾರಣ ಮಾಡ್ತಾ ಇದ್ದಾರೆ. ಅವರು ಯಾವತ್ತು ಅವರು ತೀರ್ಮಾನವನ್ನು ತಗೋತಾರೋ ನಮಗೆ ಗೊತ್ತಿಲ್ಲ. ಅವ್ರ ತೀರ್ಮಾನ ಅವರು ತಗೊಳ್ಳಿ. ಇದೇ ವಿಷಯವಾಗಿ ನಾನು Magadi police station circle inspector ಅವರು ಮತ್ತು DYSP ಅವ್ರ ಹತ್ರ ನಾನು ಮಾತಾಡಿದೆ. ಇಲ್ಲ, ಯಾವುದೇ ನಿಮಗೆ ನೋಟಿಸ್ ಬರ್ದಿರ ಯಾವುದೇ ಕಾರಣಕ್ಕೂ ಕೆಂಪೇಗೌಡರ ಶಿಲೆ ವಿನ್ಯಾಸವನ್ನು ಅಲುಗಾಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಂದರ್ಭ ಬಂದಾಗ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ ಎನ್ನುವಂಥ ವಿಚಾರವನ್ನು ನಮ್ಮ ದಕ್ಷ ಅಧಿಕಾರಿಗಳು ಹೇಳಿದ್ದಾರೆ. ಹಾಗಾಗಿ ಇದರೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಇವತ್ತು ಮಾಗಡಿಯಲ್ಲಿದ್ದಂಥ ಅನೇಕ ಕೆಂಪೇಗೌಡರ ಇತಿಹಾಸ ಇರುವಂಥ ಒಂದು ಕಟ್ಟಡಗಳಿರ್ಬೋದು, ಮೈದಾನಗಳಿರ್ಬೋದು, ಮತ್ತು ಅವರು ಏನು ವ್ಯವಸ್ಥಿತವಾಗಿ ಈ ಕೆಂಪೇಗೌಡರ ನಾಡಿಗೆ ವಿಶಾಲವಾದಂಥ ಪ್ರದೇಶವನ್ನು ಕೊಟ್ಟಿದ್ರು, ಅವೆಲ್ಲವೂ ನಶಿಸ್ತಾ ಇದೆ. ಇವತ್ತು ಶಾಸಕರು, ಮಾಗಡಿ ಶಾಸಕರು SC ಬಾಲಕೃಷ್ಣರವರು ಇವತ್ತು ಕೋಟೆಯನ್ನು ಮೂರು ಭಾಗವಾಗಿ ವಿಂಗಡಿಸಿ ಅದನ್ನು ತಮ್ಮ ಖಾತೆಗಳಲ್ಲಿ ಬದಲಾವಣೆಯನ್ನು ಮಾಡಿದ್ದಾರೆ. ಇದು ದುರ್ದೈವನೋ ಅಥವಾ ಮಾಗಡಿಯ ಈ ಒಂದು ಹಣೆ ಬರನ್ನು ಗೊತ್ತಿಲ್ಲ. ಈಗ ಈ ಭಾಗವನ್ನು ಇವತ್ತು ಏನು ಪುರಸಭೆಗಿದ್ದಂಥ ಜಾಗವನ್ನು ಇವತ್ತು ಇದಕ್ಕೂ ಒಂದು 2.5 ಎಕರೆ ಸಪರೇಟ್ ಪಾಣಿಯನ್ನು ಮಾಡಿಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹೀಗೆ ಸರ್ಕಾರದ ಅಧೀನದ ಅಧಿಕಾರಿಗಳನ್ನು ಬಳಸಿಕೊಂಡು ಪ್ರತಿನಿತ್ಯ ಪ್ರತಿ ಗಂಟೆಗಳಲ್ಲಿ ಈ ಮಾಗಡಿ ಕ್ಷೇತ್ರದ ಅಭಿವೃದ್ಧಿಯನ್ನು ಕುಂಠಿತಗೊಳಿಸೋದಾದರೆ ಈ ಮಾಗಡಿ ಮುಂದಿನ ಗತಿ ಏನು ಅನ್ನೋದು ಬಹಳ ನಮಗೆ ಆಲೋಚನೆ ಇದೆ. ಆದರೂ ಇವತ್ತಾದರೂ ಶಾಸಕರು ಎಚ್ಚೆತ್ಕೋಬೇಕು. ಇವತ್ತು ಅವ್ರು ಮಾಡುವಂಥ ಕೆಲಸವನ್ನು ಚಿಂತಕರ ಜೊತೆಯಲ್ಲಿ ಚಿಂತನೆಯನ್ನು ಮಾಡಿ ತೀರ್ಮಾನವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಒಂದು ಇವತ್ತಿನ ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿದಂಥ ಸುಸಂದರ್ಭ ಏನಪ್ಪ ಅಂದರೆ, ನಮ್ಮ ಹಿಂದೂ ಜಾಗೃತಿ ಸೇನೆ ಅನ್ನುವಂಥ ನಮ್ಮ ಸೋದರ ವಿನಯ್ ಗೌಡ್ರವರು, ನಮ್ಮ ಕಾರ್ಮಿಕರ ಅಧ್ಯಕ್ಷರಾದ ಜಯಣ್ಣವರು, ಇಲ್ಲಿ ಸಾಕಷ್ಟು ಯುವ ಪೀಳಿಗೆಯ ನಾಯಕರು ಇಲ್ಲಿ ಬಂದಿದ್ದಾರೆ. ಇದರ ಉದ್ದೇಶ ಒಂದೇ, ಮಾಗಡಿ ಅಭಿವೃದ್ಧಿ ಕುಂಠಿತವಾದಂಥ ಒಂದು ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾವು ನಿಮ್ಮ ಜೊತೆ ನಿಲ್ತೀವಿ ಅನ್ನುವಂಥ ಒಂದು ವಿಷಯ. ಎರಡನೇದು, ಇವತ್ತು ಧರ್ಮಸ್ಥಳ ಅಂದರೆ ಎಲ್ಲರಿಗೂ ಧರ್ಮವನ್ನು ಸಾರುವಂಥ ಒಂದು ಕೇಂದ್ರ ಬಿಂದುವಾದಂತಹ ಜಾಗದಲ್ಲಿ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಅನೇಕ ವಿಷಯಗಳನ್ನು ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಈ ಪ್ರಸ್ತಾಪ ಮಾಡುವ ಸನ್ನಿವೇಶದಲ್ಲಿ ಇದನ್ನು ಎಲ್ಲೋ ನಿಂತು ಅದನ್ನು ಗಮನಿಸುವ ಬದಲು ನಾವೇ ಸ್ವಯಾರ್ಜಿತವಾಗಿ ಹೋಗಿ ಅಲ್ಲಿ ಆಗುಹೋಗುಗಳನ್ನು ಪರಿಶೀಲನೆ ಮಾಡಿ ಸತ್ಯಕ್ಕೆ ಹತ್ತಿರವಾದ ವಿಷಯವನ್ನು ಜಗತ್ತಿಗೆ ತೋರಿಸುವಂಥ ವಿಷಯಕ್ಕೆ ನಾವು ಮುಂದಾಗಿದ್ದೀವಿ. ಅದರ ಜೊತೆಯಲ್ಲಿ ಆ ಮಂಜುನಾಥ ಸ್ವಾಮಿಯನ್ನ, ಪಾರ್ವತಿ ದೇವಿ ಅಣ್ಣಪ್ಪ ಸ್ವಾಮಿಯನ್ನ ಕೇಳ್ಕೊಳ್ಳೋದು ಒಂದೇ, ಈ ಮಾಗಡಿ 79 ವರ್ಷಗಳ ನಿರಂತರ ಸ್ವತಂತ್ರ ಬಂದು 79 ವರ್ಷಗಳಾದರೂ ಸಹ ದಿನೇ ದಿನೇ ಕುಗ್ತಾ ಇದೆಯಪ್ಪ. ಇನ್ನು ಮುಂದಿನ ದಿನಗಳಲ್ಲಾರು ಆ ಕೆಂಪೇಗೌಡರ ನಾಡಿಗೆ ಒಂದು ಒಳ್ಳೆ ಅಭಿವೃದ್ಧಿ ಆಗಲಿ, ಒಳ್ಳೆ ನಾಯಕ ಬರಲಿ, ಚಿಂತಕ ಬರಲಿ, ಮಾಗಡಿ ಹೆಸರು ಅಭಿವೃದ್ಧಿ ಒಳಿಲಿ ಅನ್ನುವಂಥ ವಿಚಾರಕ್ಕೆ ಒಂದು ಪೂಜೆಯನ್ನು ಮಾಡಿಸಿ, ಇವರು ಯಾರು ಅನಿಷ್ಟಗಳನ್ನ ದುರ್ಬುದ್ಧಿಗಳನ್ನ ತುಂಬಿಕೊಂಡಿದ್ದಾರೆ ಆ ಭಗವಂತ ಅವ್ರ ತಲೆರೋದೆಲ್ಲ ಕಿತ್ತಾಕಿ ಈ ಮಾಗಡಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಇವೆರಡು ಪಯಣವನ್ನು ಬೆಳೆಸೋ ಮುಖೇನ ಮಾಗಡಿ ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿ ಇವತ್ತು ಇಲ್ಲೇ ಒಂದು ಸಿಹಿಯನ್ನ, ಒಂದು ತಿಂಡಿಯನ್ನ ತಿಂದು ಮುಂದಿನ ಪ್ರಯಾಣವನ್ನು ಬೆಳೆಸ್ತೀವಿ. ಇದೇ ಸಮಯಕ್ಕೆ ನಮ್ಮ ಸೋದರ ಅಂತ ಸಿದ್ದರಾಜ್ ಅವರು ಬಂದಿದ್ದಾರೆ, ಇನ್ನು ಅನೇಕ ಮುಖಂಡರುಗಳೆಲ್ಲ ಇದ್ದಾರೆ. ಹಾಗಾಗಿ ಇವರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಂದೆ ಏನಾದರೂ ಒಂದು ಮಾಡುವಂತ ಕೆಲಸ ಇದ್ದರೆ ಈ ಅವಿವೇಕಿ ಕೆಲಸವನ್ನು ಮಾಡೋದು ಬಿಟ್ಟು ಮೊದಲಿಗೆ ಈ ನಾಡನ್ನು ಕಟ್ಟಿದಂಥ ಪುಣ್ಯಾತ್ಮನ ಸ್ಮರಣೆ ಮಾಡಿ, ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡಿ, ಅಲ್ಲಿ ನಮ್ಮ ಇಲ್ಲೇ ಪಕ್ಕದಲ್ಲಿ ನಮ್ಮ ಬಸವಣ್ಣವರು ಇದ್ದಾರೆ. ಇವರೆಲ್ಲ ಜಗತ್ತಿಗೆ ಜಾಹೀರಾತಾಗಿ ಈ ಜಗತ್ತಿಗೆ ಕೊಡುಗೆಯನ್ನು ಕೊಟ್ಟು ಆದರ್ಶ ಪುರುಷರಾಗಿ ಈ ದೇಶಕ್ಕೆ, ಈ ನಾಡಿಗೆ, ಪ್ರಪಂಚಕ್ಕೆ ಇತಿಹಾಸವನ್ನು ತೋರಿಸಿಕೊಂಡ ಆ ಪುಣ್ಯಾತ್ಮರಿಗೆ ಮೊದಲು ಗೌರವ ಕೊಟ್ಟು ಮುಂದಿನ ಕೆಲಸವನ್ನ ಮಾಡಲಿ ಅನ್ನುವಂಥ ವಿಷಯವನ್ನ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮಾಧ್ಯಮ ಮಿತ್ರರೆಲ್ಲರೂ ನಿಮ್ಗೆ ಗೊತ್ತಿದೆ, ಆದರೆ ಯಾತಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅದು ಗೊತ್ತಿಲ್ಲ, ಅವರ ಚಿಂತನೆ ಏನು ಗೊತ್ತಿಲ್ಲ, ಅದು ಹಾಳು ಮಾಡೋದ ಉದ್ಧಾರ ಮಾಡೋದ ಅಂತ ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗ್ತದೆ. ಅದು ಎಲ್ಲೂ ಹೋಗೋದಿಲ್ಲ, ಸತ್ಯ ಸತ್ಯನೇ ಉಳ್ಕೊಂತದೆ. ಹಾಗಾಗಿ ನಮಗೆ ಒಂದು ನೋವಿದೆ. ಈ ಮಾಗಡಿ ಕ್ಷೇತ್ರ 175ನೇ ಹಿಂದುಳಿದ ತಾಲೂಕಾಗಿ ಏನು ಅವತ್ತು ಘೋಷಣೆ ಆಯಿತೋ ಅವತ್ತಿಂದ ಕೆಳಭಾಗಕ್ಕೆ ಬರ್ತಾ ಇದೆ ಹೊರತು ಮೇಲ್ಭಾಗಕ್ಕಾಗಿ ಬರ್ತಾ ಇಲ್ಲ. ನೂರಾರು ಸಾವಿರಾರು ಕೋಟಿಗಳ ಹಣವನ್ನ ಸರ್ಕಾರದ ಇಲಾಖೆಗಳಿಂದ ಬರ್ತಾ ಇದೆ, ಆದರೆ ಆ ಹಣ ಎಲ್ಲೋಗ್ತಾ ಇದೆ ಅದು ಗೊತ್ತಿಲ್ಲ. ಯಾವುದೇ ಕೆಲಸಕ್ಕೂ ಒಂದು ಬೋರ್ಡ್ ಆಗ್ತಾ ಇಲ್ಲ, ಯಾರೇ ಕೇಳಿದ್ರು ಅದಕ್ಕೆ ಮಾಹಿತಿ ಕೊಡ್ತಾ ಇಲ್ಲ. ಈ ಸರ್ವಾಧಿಕಾರಿ ಧೋರಣೆ ಈ ಮಣ್ಣಿಗೆ ಅದು ತರವಲ್ಲ.
ಇದನ್ನು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಹಾಗಾಗಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಅವರು ಮಾಡಿದಂಥ ಅನ್ಯಾಯಗಳನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಯಾಕೆಂದರೆ ಒಳ್ಳೆಯವ್ರು ಯಾರು, ಕೆಟ್ಟವರು ಅಂದರೆ ನಾವೆಲ್ಲ ದಾಖಲೆಯ ಮುಂದೆ ನಿಂತು ಯಾರ್ಯಾರು ಯಾವ್ಯಾವ ಕೆಲಸಕ್ಕೆ ಏನೇನು ಮಾಡಿದ್ದಾರೆ ಅನ್ನುವುದು ಬಹಳ ವಿಚಾರ ದೊಡ್ಡದಾಗಿದೆ. ಇವತ್ತು ನಮ್ಮ ಗೌರಮ್ಮನ ಕೆರೆ ಇವತ್ತೇನು ಅಭಿವೃದ್ಧಿಗೆ 20 ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಾರೆ. ಯಾವತ್ತಾದರೂ ಆ ಒಂದು ಕಲ್ಲು ಕಿತ್ತು ಕಲ್ಲು ಇಡೋದಕ್ಕೆ 20 ಕೋಟಿ, 10 ಕೋಟಿ, 15 ಕೋಟಿ ಬಿಲ್ ಮಾಡ್ತಾರೆ ಅಂದರೆ ದೇವ್ರು ಮೆಚ್ಚಬೇಕಲ್ರಿ, ದೇವ್ರು ಮೆಚ್ಚಬೇಕು. ಬೇಡ, ಈ ನಾಡ್ ಕಡಿದ ಪುಣ್ಯಾತ್ಮ ಕೆಂಪೇಗೌಡಗಾರು ಸಂತೋಷ ಆಗ್ಬೇಕು, ಅದೂ ಇಲ್ಲ ಅಂದ್ರೆ ಈ ಪ್ರಜೆಗಳಿಗಾರು ಸಂತೋಷ ಆಗ್ಬೇಕಲ್ರಿ. ಯಾರಿಗೂ ಆಗ್ಲಿಲ್ಲ ಅಂದ್ರೆ ಯಾರ್ದೋ ಒಬ್ಬರು ಸ್ವಾರ್ಥಕ್ಕೆ ಈ ನಾಡನ್ನ, ಈ ಮಣ್ಣನ್ನ, ಇಲ್ಲಿನ ಹಿರಿಮೆಯನ್ನ ಮಣ್ಣು ಪಾಲು ಮಾಡಕ್ ಹೊರಟಿದ್ರಲ್ಲ, ಅದು ತರುವಲ್ಲ. ಇದನ್ನ ಏನೇ ಮಾಡಿದ್ರು ಚಿಂತೆಯನ್ನ ಮಾಡಿ, ಇಲ್ಲಿ ಸಾಕಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲ ಸೇರಿಸಿ ನಿಮ್ಮ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನೀವು ಮುಂದಾಗಿ. ಇವತ್ತು ಆಸ್ಪತ್ರೆ ಕಟ್ಟಬೇಕು ಅಂತ ಇವತ್ತು ಈ ಕಡೆ ಬಂದಿದ್ರಿ. ಇರೋ ಆಸ್ಪತ್ರೆಯನ್ನ ಯಾಕೆ ಡೆಮಾಲೇಷನ್ ಮಾಡಿ ಕಟ್ಟಬಾರ್ದು? ಅದೇನು ಕಟ್ಟಬಾರ್ದು ಅಂತ ಯಾರನ್ನ ಹೇಳಿದಾರಾ? ಅದೇ ಆಸ್ಪತ್ರೆ ವಿಶಾಲವಾಗಿ 5-5 ವರ್ಷಕ್ಕೆ, 6-6 ವರ್ಷಕ್ಕೆ ಒಂದು 50 ಅಡಿ 30 ಅಡಿ ಒತ್ತಿಸ್ಕೊಂಡು ಒಂದೊಂದು ರೂಮ್ ಕಟ್ತೀರಿ, ಹೊಡೀರಿ, ಡೆಮಾಲೇಷನ್ ಮಾಡಿ, ಅಲ್ಲೇ 10 ಫ್ಲೋರ್ ಕಟ್ಟಿ ಹೈಟೆಕ್ ಹಾಸ್ಪಿಟ್ಲ್ ಮಾಡಿ. ಯಾತಕ್ಕೆ ಎಲ್ಲರನ್ನೂ ವಿರೋಧ ಕಟ್ಕೊಂಡು ಒಂದ್ ಕಡೆ ಡಾಕ್ಟರ್ ಅಂಬೇಡ್ಕರ್ ಭವನವನ್ನು ಒಡೆಯಕೊಂಡಿದ್ರಿ, ಇಲ್ಲಿ ಪಶು ವೈದ್ಯಕೀಯ ತಪಾಸಣೆ ಮಾಡಿದಂಥ ಆ ವೈದ್ಯಕೀಯ ತಪಾಸಣೆ ಹೊಡೆದಾಕಿಕೊಂಡಿದ್ರಿ. ಈಗ ಮತ್ತೆ ಕೆಂಪೇಗೌಡರ ಶಿಲೆ ಭಾಗಕ್ಕೂ ಬರ್ತಾ ಇದ್ದೀರಿ. ನಿಮ್ಮ ಉದ್ದೇಶ ಏನು? ಇವತ್ತು ಮಾಗಡಿಗೆ ಬರುವಂತ ಜನ ಈ ಜಾಗ ಹೊರತುಪಡಿಸಿದ್ರೆ ಅವರು ನಿಲ್ಲಲಿಕ್ಕೂ ಜಾಗ ಇಲ್ಲ.
ಎಲ್ಲೂ ಇಲ್ಲ.
ಮೊದಲು ಮನಗಂಡಿ ಇದೇ ರೀತಿ ಧೋರಣೆಯನ್ನ ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳಿ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಆ ಕೆಂಪೇಗೌಡರು ಈ ನಾಡನ್ನು ಕಟ್ಟಿದ್ದಾರೆ, ಧರ್ಮವನ್ನು ಉಳಿಸಿದ್ದಾರೆ, ಸರ್ವ ಧರ್ಮದವರ ಶಾಂತಿ ನೆಲೆಯನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನನ್ನ ವೈಯಕ್ತಿಕ ನೀವೇನಾದರೂ ದ್ವೇಷ ಮಾಡಿ ಆ ಕೆಂಪೇಗೌಡರ ಬಗ್ಗೆ, ಬಸವಣ್ಣವ್ರ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ದ್ವೇಷ ಮಾಡಬೇಡಿ. ಅವರ ಹೆಸರು ಹೇಳ್ಕೊಂಡೇ ಇಲ್ಲಿವರೆಗೂ ನೀವು ಜೀವನವನ್ನು ಮಾಡಿದರೆ, ಅವ್ರನ್ನ ನೀವು ತೇಜೋವಧೆ ಮಾಡಿದ ದಿವಸ ನಿಮ್ಮ ತೇಜೋವಧೆ ಇದೇ ಮಣ್ಣಲ್ಲಿ, ಇದೇ ಜನದ ಮುಂದೆ, ಇದೇ ಮೂರ್ತಿಗಳ ಸಮೂಹದಲ್ಲಿ ನೀವು ನಿಲ್ಲಬೇಕಾಗುತ್ತೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾಗಡಿ ಕೆಂಪೇಗೌಡ.
ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ಎಚ್.ಎಂ. ಕೃಷ್ಣಮೂರ್ತಿಗೆ, ಕೆಂಪೇಗೌಡರಿಗೆ.